ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಾಡಿದ್ದೀವಿ. ಎರಡು ಸ್ಕ್ಯಾನರು ನಮಗೆ ಆರು ಕಂಪ್ಯೂಟ್ರು ಮತ್ತು ಎರಡು ಸ್ಕ್ಯಾನರ್ ಕೊಟ್ಟಿದ್ದಾರೆ.
ಇದು ಇದು ಗೂಗಲ್ ಫೋನ್ ಏನಕ್ಕೆ ಎಷ್ಟು ಮಾಡ್ಕೊಂಡು ಕುತ್ಕೊಂಡು
Total actually yes sir. So basically ಏನಂದರೆ, ನಮ್ಮದು ಡಿಜಿಟಲೈಸೇಷನ್ ಪ್ರೋಸೆಸ್ ಏನಂದರೆ ರೆಕಾರ್ಡ್ ರೂಮ್ ಡಿಜಿಟಲೈಸೇಷನ್ನು. ಎಲ್ಲ ರೆಕಾರ್ಡ್ಸ್ ಯಾವ್ದು ಮ್ಯಾನುವಲ್ ಇದೆ ಅದನ್ನು ನಾವು ಡಿಜಿಟಲ್ ಆಗಿ ತಂದು, ನೆಕ್ಸ್ಟ್ ಏನಂದರೆ ಜಸ್ಟ್ ನಮಗೆ ರೆಫರೆನ್ಸ್ ನಂಬರು ಇಲ್ಲಿ ಕ್ಲಿಕ್ ಮಾಡಿ ಪ್ರಿಂಟ್ ಕೊಡೋದು ವ್ಯವಸ್ಥೆ ಆಗುತ್ತೆ. ಈಗಾಗಲೇ ಹೋದ ವರ್ಷ ಮೈಸೂರು ಟೋಟಲ್ ಮೂವತ್ತು ಜಿಲ್ಲೆದಲ್ಲಿ ಮೂವತ್ತು ಪೈಲಟ್ ಪ್ರಾಜೆಕ್ಟಲ್ಲಿ ನಮ್ಮ ಮೈಸೂರು ಡಿಸ್ಟಿಕ್ಕಲ್ಲಿ ಮೈಸೂರು ತಾಲೂಕು ಆಯಿತು. ನೆಕ್ಸ್ಟ್ ಮಂತ್ ಫೆಬ್ರವರಿ ಟೆಂತಲ್ಲಿ ಅವರು ಡಿಜಿಟಿಕಲ್ ಡಿಜಿಟಲ್ ಕಂಪ್ಲೀಟ್ ಸ್ಕ್ಯಾನಿಂಗ್ ಆಗಿಬಿಟ್ಟಿದೆ. ಸೊ ಅವರು ಹತ್ತನೇ ಹತ್ತನೇ ತಾರೀಕಿಂದ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸೊ ಬೇಸಿಕಲಿ ಏನಂದರೆ ಐದು ಕ್ಯಾಟಗರಿಯಲ್ಲಿ ರೆಕಾರ್ಡ್ಸ್ ಇದ್ದಾವೆ. ಎ ಮತ್ತು ಬಿ ಕ್ಯಾಟಗರಿ ನಾವು ಈಗ ಫೋಕಸ್ ಮಾಡ್ತಾ ಇದ್ದೀವಿ. ಎ ಕ್ಯಾಟಗರಿ ಅಂದರೆ ಪರ್ಮನೆಂಟ್ ರೆಕಾರ್ಡ್ಸು, ಬಿ ಕ್ಯಾಟಗರಿ ಅಂದರೆ ಮೂವತ್ತು ವರ್ಷ ತನಕ ಇರೋ ರೆಕಾರ್ಡ್ಸು, ಮಿಕ್ಕಿದ್ದು ಸಿ ಐದು ವರ್ಷ, ಎರಡು ವರ್ಷ ಮತ್ತು ಇಮಿಡಿಯೇಟ್ ಡಿಸ್ಪೋಸಲ್ ಟೈಪ್ ರೆಕಾರ್ಡ್ಸ್ ಇದ್ದಾವೆ. ಟೋಟಲ್ ನಮ್ಮ ನಮ್ಮ ತಾಲೂಕಲ್ಲಿ ಅರೌಂಡ್ ಐವತ್ತು ಲಕ್ಷ ಲಕ್ಷ ಅಷ್ಟು ಪುಟಗಳನ್ನು ಜ ರೆಕಾರ್ಡನ್ನ ಡಿಜಿಟಲೈಸೇಷನ್ ಮಾಡಬೇಕು. ಈ ಪ್ರೋಸೆಸ್ಸಲ್ಲಿ ನಾವು ಈಗಾಗಲೇ ಆರು ಕಂಪ್ಯೂಟ್ರು, ಆರು ಡೇಟಾ ಎಂಟ್ರಿ ಆಪ್ರೇಟ್ರು ಮತ್ತು ಎರಡು ಸ್ಕ್ಯಾನಿಂಗ್ ಮೆಷಿನು ನಮಗೆ ಗೌರ್ಮೆಂಟಿಂದ ಕೊಟ್ಟಿದ್ದಾರೆ. ಮತ್ತು ಮೂರು ನಾವು ಹೆಚ್ಚುವರಿ ರೆಂಟ್ ಬೇಸಿಸಲ್ಲೂ ತೊಗೊಂಡಿದ್ದೀವಿ ಸರ್. ಸೊ ಇದನ್ನು ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್. ಒಂದು ಡೆಮೋಸ್ ತೋರಿಸಿ
ಇದು ಅಂದರೆ ಸರ್, ಈಗ ಬರೀ ರೆವಿನ್ಯೂ.
ರೆಕಾರ್ಡ್ಸ್ ಡಿಜಿಟಲೀಕರಣ.
ಆಯ್ತಲ್ಲ?
ಆಯ್ತು ಸರ್, ಸ್ಕ್ಯಾನ್ ಆಯಿತು.
ಹಾಂ, ತೋರಿಸಿ ಅವ್ರಿಗೆ ಸ್ಕ್ಯಾನ್ ಆಗಿರೋದು ಡಾಕ್ಯುಮೆಂಟ್.
ವೆಬ್ಸೈಟಲ್ಲಿ ಲಾಗಿನ್ ತೊಗೊಂಡು ತಗೊಂಬಿಡಿ ತಗೊಂಬಿಡಿ.
ಸರ್, ಲಾಗಿನ್ ಆಗಿರುತ್ತೆ sir.
ಇದು Login dashboard ಅಲ್ವಾ?
Sir, login dashboard sir. Sir, file ಇದು ಮಾಡಬೇಕು ಅಂತಂದರೆ ಸರ್ ಸರ್ ಇದು ಕಾಡ್ತಾ ಇದೆ
Side side side
sir, open ಆಗಿದೆ ಸರ್.
ಡೌನ್ಲೋಡ್ ಆಯ್ತು.
ಸರ್, ಇಲ್ಲ ಸರ್, ಓನ್ಲಿ ರಿಪೋರ್ಟ್ ಬರುತ್ತೆ, ಫೈಲ್ ಕಾಪಿ ಅದು
ಇಲ್ಲಿ ತೋರ್ಸಲ್ವಾ ನೀವು ಅಪ್ಲೋಡ್ ಮಾಡೋದು ಮಾತ್ರ?
ಹಾಂ ಸರ್, ಅಪ್ಲೋಡ್ ಆಗಿದ್ದಷ್ಟೇ ಸರ್.
ಹಾಂ ಹಾಂ
ಸರ್ಚಿಗೆ ಈಗ ಅವಕಾಶ ಮಾಡಿಕೊಟ್ಟಿಲ್ಲ ಸರ್.
ಓಕೆ
ಫೆಬ್ರವರಿ ಟೆಂತಿಂದ ಬರೀ ಹತ್ತು ಪೈ ಮೂವತ್ತು ಪೈಲಟ್ ಪ್ರಾಜೆಕ್ಟಲ್ಲಿ ಯಾವ್ದಾಗಿದೆ ಅಲ್ಲ ಸರ್, ಅದನ್ನು ಇದು ಮಾಡ್ತಾ ಇದ್ದಾರೆ ಸರ್. ನಾಳೆ ಬರೋಕ್ಕಾಗಲ್ಲ ಸರ್.
ನಾವು ಇದು ಮಾಡಬೇಕಾ?
ಓಕೆ, ಆಯ್ತು, ಚೆನ್ನಾಗಿ ಮಾಡಿ.
ಸರ್, ಅಲ್ಲಿಂದನೇ ಕಳ್ಸಿರೋದು ಸರ್, ಬೆಂಗಳೂರಿಂದನೇ.
ಸರ್ಕಾರದ
ಸ್ಕ್ಯಾನ್ಸ್ ಅದೇ
ಅದೇ.
ಚೆನ್ನಾಗಿ ಕ್ಲಾರಿಟಿ ಚೆನ್ನಾಗಿದೆ ಇದು. ಬಟ್ ಏನು ಅಂದರೆ ಇದು ನಿಮಗೆ ಇದು ಬರಲ್ಲ.
ಸ್ಟ್ರೈಟ್ ಇರಬೇಕು.
ಟೈ ಟೈಮ್ ಅಂದರೆ ಸ್ವಲ್ಪ ಕ- ಇದಾಗುತ್ತೆ ಸರ್. ನಾವು ಅದಕ್ಕೆ ಫಾಸ್ಟ್ ಪ್ರೊಸೆಸಿಂಗ್ ಸ್ಕ್ಯಾನರ್ ಇದು
ಓಕೆ.
ತಾಲೂಕು ಕಚೇರಿನಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೆ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ಅವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಏನು ಅವರ ಒಂದು ದೃಷ್ಟಿಯಿಂದ, ಒಂದು ದೂರದೃಷ್ಟಿಯಿಂದ ಇವತ್ತಿನ ದಿವಸ ನಮ್ಮ ತಾಲೂಕು ಕಚೇರಿನಲ್ಲಿ ಸರ್ವೆ ಮತ್ತು ನೋಂದಣಿಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಪೂರ್ಣ ಪ್ರಮಾಣವಾಗಿ ಡಿಜಿಟಲೈಸೇಷನ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಸರ್ಕಾರದಿಂದ ಇವತ್ತಿನ ದಿವಸ ನಮ್ಮ ತಾಲೂಕು ಕಚೇರಿಗೆ ಸ್ಕ್ಯಾನಿಂಗ್ ಡಿವೈಸಸ್ಸು ಹಾಗೆ ಕಂಪ್ಯೂಟರ್ಸ್ನ ನಮಗೆ ಅವರು ಅನುಕೂಲವನ್ನು ಮಾಡಿಕೊಟ್ಟು, ಹಾಗೆ ಸಿಬ್ಬಂದಿಗಳಿಗೂ ಕೂಡ ಒಂದು ಅವಕಾಶವನ್ನು ಮಾಡಿಕೊಟ್ಟು, ನಮ್ಮ ತಾಲೂಕು ಕಚೇರಿನಲ್ಲಿರುವಂತಹ ಏನು ಭೂ ದಾಖಲೆಗಳೇನಿದೆ ಅವನ್ನು ಡಿಜಿಟಲೈಸೇಷನನ್ನು ಮಾಡಲಿಕ್ಕೆ ಸ್ಕ್ಯಾನನ್ನು ಮಾಡಿ ಮತ್ತು ಆನ್ಲೈನಲ್ಲಿ ಅಪ್ಲೋಡನ್ನು ಮಾಡಿಕೊಂಡು ಎಲ್ಲ ದಾಖಲೆಗಳನ್ನ ಕೂಡ ಸುರಕ್ಷಿತವಾಗಿ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ನಾವು ಅದನ್ನು ಸುರಕ್ಷಿತವಾಗಿ ಇಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದರಿಂದ ಸಾಕಷ್ಟು ಅನುಕೂಲ ಆಗಲಿದೆ. ಯಾವುದೇ ಭೂ ದಾಖಲೆಗಳು ಕೂಡ ಕಳೆದೋಗುವಂಥ ಒಂದು ಪರಿಸ್ಥಿತಿ ಉದ್ಭವ ಆಗೋದಿಲ್ಲ. ಅದೇ ರೀತಿ ಇನ್ನೊಂದು ಅನುಕೂಲ ನೋಡೋದಾದರೆ ನಮಗೆ ಈಸಿಯಾಗಿ ಸಿಗ್ತದೆ, ಭೂ ದಾಖಲೆ ಹುಡುಕಿದ್ರೆ ಈಸಿಯಾಗಿ ಸಿಗ್ತದೆ. ಆದ್ದರಿಂದ ಎಲ್ಲ ಅನುಕೂಲಗಳು ಇದರಿಂದ ಆಗಲಿದೆ. ನಮ್ಮ ತಾಲೂಕು ಅಧಿಕಾರಿಗಳು, ನಮ್ಮ ತಹಶೀಲ್ದಾರ್ ಅವರು ಇದ್ದಾರೆ, ಅವರ ನೇತೃತ್ವದಲ್ಲಿ ಇಲ್ಲಿ ಈ ಒಂದು ಕಾರ್ಯ ಆಗ್ತಾಯಿದೆ. ಎಲ್ಲ ನಮ್ಮ ಸ್ಟಾಫು ಕೂಡ ಸುಮಾರು ಒಂದು ತಿಂಗಳುಗಳಿಂದ ಟ್ರೈನಿಂಗನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಒಂದು ಕಾರ್ಯ ನೆರವೇರ್ತದೆ. ಇದು ಒಂದು ದಾಖಲೆ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಕೃಷ್ಣ ಬೈರೇಗೌಡ ಸಾಹೇಬರು ಜೊತೆಗೂಡಿ ಇವತ್ತಿನ ದಿವಸ ಒಂದು ಈ ಒಂದು ದಾಖಲೆ ನಿರ್ಮಾಣವನ್ನು ಮಾಡಿದ್ದಾರೆ. ಇದು ಮೊದಲನೇ ಹೆಜ್ಜೆ. ನಾವು ಈ ಎಲ್ಲ ಭೂ ದಾಖಲೆಗಳನ್ನು ನಾವು ಆದಷ್ಟು ಡಿಜಿಟಲೈಸೇಷನ್ ಮಾಡ್ಕೊಂಡು ಹೋದರೂ ಕೂಡ ನಮಗೆ ಮುಂದಿನ ದಿನಗಳಲ್ಲಿ ನಮ್ಮ ನಾಗರಿಕರಿಗೆ ತುಂಬ ಅನುಕೂಲ ಆಗಲಿದೆ ಅಂತ ನನ್ನ ಒಂದು ಅಭಿಪ್ರಾಯ. ಆದ್ದರಿಂದ ಈ ಒಂದು ಒಳ್ಳೆಯ ಕಾರ್ಯವನ್ನು ಆದಷ್ಟು ಬೇಗ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ಇಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ನಮ್ಮ ಸ್ಟಾಫ್ ಎಲ್ಲರೂ ಕೂಡ ಸೇರಿ ಆದಷ್ಟು ಬೇಗ ಫೇಸ್ ಒನ್ ಇದು. ಇದರಲ್ಲಿ ಸುಮಾರು ಇವರು ಕ್ಯಾಟಗರಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಕ್ಯಾಟಗರಿ A ಅಲ್ವಾ,
A ಎ ಮತ್ತು ಬಿ ಫೋಕಸ್ ಮಾಡ್ತಾ ಇದ್ದೀವಿ sir. Permanent record thirty years
A ಮತ್ತು ಬಿ ಸದ್ಯಕ್ಕೆ ಎರಡು ಕ್ಯಾಟಗರಿ ಫೋಕಸ್ ಮಾಡಿಕೊಂಡು, ಎ ಅಂದರೆ ನಿಮಗೆ permanent records permanent records ಮತ್ತು ಬಿ ಅಂದರೆ ಮೂವತ್ತು ವರ್ಷಗಳ ಅಂತರದಿಂದ ಇರುವಂತಹ ರೆಕಾರ್ಡ್ಸ್, ಇವನ್ನ ಅವರು ಫೋಕಸ್ ಮಾಡಿಕೊಂಡು ಕ್ಯಾಟಗರಿ ಎ ಅಲ್ಲಿ ನೋಡೋದಾದರೆ ಸುಮಾರು
permanent thirty five lakhs pages ಇದೆ ಸರ್.
ಒಟ್ಟು ಪುಟಗಳು ನೋಡೋದಾದರೆ ಸುಮಾರು ಮೂವತ್ತ ಐದು ಮೂವತ್ತೈದು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದಷ್ಟು ಪುಟಗಳಿದೆ.
ಲಕ್ಷ
ಕ್ಯಾಟಗರಿ ಬಿ ಅಲ್ಲಿ ನೋಡೋದಾದರೆ ಸುಮಾರು ಐವತ್ತ್ಮೂರು ಐದು ಲಕ್ಷದ ಮೂವತ್ತೈದು ಸಾವಿರ ಅಷ್ಟು ನಮಗೆ ಕ್ಯಾಟಗರಿ ಬಿ ಅಲ್ಲಿ ಒಟ್ಟು ಪುಟಗಳಿರೋವಂಥದ್ದು.
ಐದು ಲಕ್ಷ.
ಅದರಿಂದ ಇವೆಲ್ಲವೂ ಕೂಡ ಸ್ಕ್ಯಾನ್ ಮಾಡಿ ಅವರು ಅಪ್ಲೋಡ್ ಮಾಡಿ ದಾಖಲೆಗಳೆಲ್ಲ ಡಿಜಿಟಲೈಸನ್ನ ಮಾಡಲಿಕ್ಕೆ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಸಂದರ್ಭದಲ್ಲಿ ಶುಭವನ್ನು ಕೋರಲಿಕ್ಕೆ ಬಯಸ್ತಾನೆ. ಸರ್ ಅವರು ಕೂಡ ಇದನ್ನು ತಿಳಿಸಿ.
ಸರ್ ಸರ್ ಈಗ
ಈಗ ಅದನ್ನೇ ನೋಡಿ, ಸಾಕಷ್ಟು ಅನುಕೂಲಗಳಿದೆ ಅಂತ ಹೇಳಿದೆ, ಎಲ್ಲನೂ ಹೇಳಲಿಲ್ಲ ನಾನು. ಇದರಲ್ಲಿ ನಿಮಗೆ ದಾಖಲೆಗಳನ್ನು ಅಮೆಂಡ್ ಮಾಡೋದಾಗಲಿ, ಅದನ್ನು ತಿದ್ದು ತಿದ್ದೋದಾಗಲಿ, ಅದನ್ನು ಬೇರೆ ರೀತಿ ದುರುಪಯೋಗ ಪಡಿಸ್ಕೊಳ್ಳೋದು ಅದು ತಪ್ತದೆ.
ಎಸ್
ಯಾಕಂದರೆ ದಾಖಲೆ ಪರ್ಮನೆಂಟಾಗಿ ಇಲ್ಲಿ ರೆಕಾರ್ಡಾಗಿ ಉಳಿಲಿದೆ. ನೀವು ಫಿಸಿಕಲ್ ಇದ್ದಾಗ ನಿಮಗೆ ಅಂಥ ಚಾನ್ಸಸ್ಸು ಜಾಸ್ತಿ ಇರ್ತದೆ, ಅನುಕೂಲ ಆ ದಿಕ್ಕಿನಲ್ಲಿ ಜಾಸ್ತಿ ಇರ್ತದೆ. ವೇರಾಸ್ ನಿಮ್ಗೆ ಆನ್ಲೈನ್ ಇದ್ದಾಗ ದಾಖಲೆಗಳು ಅಷ್ಟು ಈಸಿಯಾಗಿ ನಿಮಗೆ ತಿದ್ದಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಇದು ಫಿಸಿಕಲ್ ಡಾಕ್ಯುಮೆಂಟ್. ಎ ಮತ್ತು ಬಿ ವರ್ಗದಲ್ಲಿ ನಾವೇನು ಸ್ಕ್ಯಾನ್ ಮಾಡ್ತಾ ಇದ್ದೇವೆ, ಇದೆಲ್ಲ ಫಿಸಿಕಲ್ ಆಗಿ ಅವೈಲೇಬಲ್ ಇರೋಂಥ ಡಾಕ್ಯುಮೆಂಟ್ಸು. ಇದನ್ನು ನೀವು ಆನ್ಲೈನ್ ಅಪ್ಲೋಡ್ ಆದಮೇಲೆ ತಿದ್ದದು ಅದು ಅಸಾಧ್ಯದ ಕೆಲಸ. ಆದ್ದರಿಂದ ಇದು ಒಂದು ಒಳ್ಳೆಯ ದಾಖಲೆ ಅಂತ ನನ್ನ ಒಂದು ಅಭಿಪ್ರಾಯ. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಯುವ ಶಾಸಕರದೊಂದು ಕನಸಿದೆ. ನಮ್ಮ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ಕಾರ್ಯಾಲಯಗಳಾಗಿರಲಿ, ನಮ್ಮ ಸದನದಲ್ಲಾಗಿರಲಿ, ಎಲ್ಲವೂ ಕೂಡ ಪೇಪರ್ಲೆಸ್ ನಾವು ಆದಷ್ಟು ಹೋದರೆ ಇನ್ನಷ್ಟು ನಾವು ಅನುಕೂಲ ಆಗ್ತದೆ. ಸಸ್ಟೈನಬಲ್ ಡೆವಲಪ್ಮೆಂಟ್ ಕಡೆ ನಾವು ಹೆಜ್ಜೆಯನ್ನು ಹಾಕಲಿಕ್ಕೆ ನಮ್ಮೆಲ್ಲರೂ ಕೂಡ ಅನುಕೂಲ ಆಗ್ತದೆ ಅಂತ ನನ್ನ ಒಂದು ಅಭಿಪ್ರಾಯ.
Thank you.
ಹಾಗೂ ಒಂದು ಸಭೆ twenty sixth January Republic Day ಕುರಿತು ಪೂರ್ವಭಾವಿ ಸಭೆಗೆ ಸೇರಿದ್ದೀವಿ. ಆ, ಮೊದಲನೇದಾಗಿ ನಾವು ಎರಡು ಜಯಂತಿ, ಹತ್ತೊಂಬತ್ತನೇ ತಾರೀಕು ಸೋಮವಾರ ಶ್ರೀ ಮಹಾಯೋಗಿ ಜಯಂತಿ ಹಾಗೂ ಇಪ್ಪತ್ತೊಂದನೇ ತಾರೀಕು ಶ್ರೀ ಅಂಬಿಗರ ಚೌಡಯ್ಯ ಜಯಂ- ಜಯಂತಿ ಕುರಿತು ಒಂದು ಸಂಕ್ಷಿಪ್ತವಾಗಿ ಚರ್ಚೆ ಮಾಡಿ ನಂತರ ಇಪ್ಪತ್ತಾರನೇ ತಾರೀಕು ರಿಪಬ್ಲಿಕ್ ಡೇ ಕುರಿತು ನೆಕ್ಸ್ಟ್ ನಾವು ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ಇದಕ್ಕೆ ಸಲಹೆ ಅಂದರೆ ನಿಮ್ಮ ಕಡೆಯಿಂದ ಜನರಲ್ ಆಗಿ ನಾವು ಇಲ್ಲೇ ನಮ್ಮ ಕೋರ್ಟ್ ಹಾಲಲ್ಲೇ ಸಿಂಪಲ್ ಆಗಿ ಆಚರಣೆ ಮಾಡೋದು. ಇದ್ರ ಕುರಿತು ಯಾವ್ದಾರ ಏನಾದ್ರು ಸಲಹೆ ಇದ್ರೆ ಈ ಎರಡು ಜಯಂತಿ ಕುರಿತು ಫಸ್ಟಿಗೆ ಡಿಸ್ಕಸ್ ಮಾಡಿ ಅದನ್ನ ಕ್ಲೋಸ್ ಮಾಡಿ ನಂತರ ನಾವು ಟ್ವೆಂಟಿ ಸಿಕ್ಸ್ ಜನವರಿ ಬಗ್ಗೆ ನೆಕ್ಸ್ಟ್ ಯಾರು ಮಾತಾಡ್ಬೋದು ಆ ಕಡೆ. ಇಲ್ಲಾಂದ್ರೆ ನಾವೇ.
ಯಾರು ಆಯ್ಕೆಗಳಾಗಿಲ್ಲ ಅವ್ರ ಬದಲಾಯಿಸಿ, ಚೇಂಜ್ ಮಾಡಿ. ಯಾಕಂದರೆ ಯೂನಿಫಾರ್ಮ್ ಆಗಿ ಹೋಗಬೇಕು. ಒಂದಕ್ಕೆ ಸೆಲೆಕ್ಟಿವ್ ಆಗಿ ಮಾಡೋದಾದರೆ ಇದು ಅರ್ಥನೇ ಇರೋದಿಲ್ಲ, ಆಚರಣಾ ಸಮಿತಿ ಅರ್ಥನೇ ಇರೋದಿಲ್ಲ.